ಚಿತ್ರದುರ್ಗದಲ್ಲಿ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಬಿಜೆಪಿ ರೈತ ಮೋರ್ಚಾದ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಗಳನ್ನು ಖಂಡಿಸಿ ಇಂದು ಬೃಹತ್ ಮಟ್ಟದ ಪ್ರತಿಭಟನೆ ಜರುಗಿತು. ಈ ಪ್ರತಿಭಟನೆಗೆ ಮಾಜಿ ಸಚಿವ ಶ್ರೀರಾಮುಲು ನೇತೃತ್ವ ವಹಿಸಿದ್ದು, ದೊಡ್ಡ ಸಂಖ್ಯೆಯಲ್ಲಿ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. ನೀಲಕಂಠೇಶ್ವರ ದೇವಸ್ಥಾನದಿಂದ ಓಬವ್ವ ವೃತ್ತದವರೆಗೆ ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಓಬವ್ವ ವೃತ್ತದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಣುಕು ಶವಯಾತ್ರೆಯನ್ನು ನಡೆಸಲಾಯಿತು. ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಭಾವಚಿತ್ರಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ನಂತರ ಓಬವ್ವ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಎಂಎಲ್ಸಿ ಕೆಎಸ್ ನವೀನ್, ಶಾಸಕ ಎಂ ಚಂದ್ರಪ್ಪ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಸಹಿತ ಹಲವಾರು ನಾಯಕರು ಹಾಗೂ ರೈತ ಮೋರ್ಚಾದ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಮಾಡ್ತಾರೋ, ಲಂಚ್ ಮಾಡ್ತಾರೋ, ಡಿನ್ನರ್ ಮಾಡ್ತಾರೋ, ಏನು ಮಾಡ್ತಾರೋ ಮಾಡಿಕೊಳ್ಳಿ. ನಮಗೆ ಇವತ್ತು ಏನಾಗಿದೆ, ಇವತ್ತು ಒಂದು ಕಡೆ ಅವರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸೇರ್ಕೊಂಡು ನಮ್ಮ ಏನು ಕದನ ವಿರಾಮ ಅನ್ನಂತ ಮಾತುಗಳನ್ನು ಅವರು ಮಾತಾಡುವಂತ ಸಂದರ್ಭದಲ್ಲಿ ಏನು ಉಲ್ಲೇಖನ ಮಾಡಿದ್ರು. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು ಕುಮಾರ್ ಸಿದ್ದರಾಮಯ್ಯರ ಮೇಲೆ ಯಾವತ್ತು ಬಾಂಬ್ ಹಾಕ್ತಾರೋ ಗೊತ್ತಿಲ್ಲ. ಇವತ್ತು ಸಿದ್ದರಾಮಯ್ಯರು ಕುಮಾರ್ ಡಿ ಕೆ ಶಿವಕುಮಾರ್ ಅವರ ಮೇಲೆ ಯಾವತ್ತು ಬಾಂಬ್ ಹಾಕ್ತಾರೋ ಗೊತ್ತಿಲ್ಲ. ಇವತ್ತು ಇದ್ದಂಥ ಶಾಸಕರೆಲ್ಲರೂ ಕೂಡ ನಾನ್ ಮಂತ್ರಿಗಳು ನಾನ್ ಮಂತ್ರಿಗಳಂದು ಹೋಗ್ತಾ ಇದ್ರ. ಇವತ್ತು ಡಿ ಡಿಲ್ಲಿ ಎಲ್ಲ ಹೈಕಮಾಂಡ್ ಅಂಗಳದಲ್ಲಿ ಇವತ್ತು ಎಲ್ಲ ಕೂಡ ಅವರು ಏನು ನಿರ್ಧಾರಗಳು ಆಗಬೇಕು ಅಲ್ಲೆಲ್ಲ ಕೂಡ ಸೇರ್ಕೊಂಡಿದಾವ. ಇವತ್ತು ರಾಜ್ಯದಲ್ಲಿ ಇದ್ದಂಥ ಡೆವಲಪ್ಮೆಂಟ್ ಕುಸಿತವಾಗಿದೆ, ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿಬಿಟ್ಟಿದೆ, ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ಫೇಲ್ ಆಗಿಬಿಟ್ಟಿದೆ. ಇವತ್ತು ಇಷ್ಟೆಲ್ಲ ನಡೆಯುವಂಥ ಟೈಮಲ್ಲಿ ಕೂಡ ಸರ್ಕಾರ ಇದ್ದು ನಮ್ಮ ಪಾಲಿಗೆ ಸತ್ತಂತಾಗಿದೆ.
ಸರ್, ಮೊನ್ನೆ
ಸಮಯ ಕಳೆದು ಬಿಡಲಿಲ್ಲ, ಬ್ರೇಕ್ಫಾಸ್ಟ್ ಮಾಡ್ಕೊಂತಾನೆ ಬ್ರೇಕ್ಫಾಸ್ಟ್ ಮಾಡ್ಕೊಂತಾನೆ ಲಂಚ್ ಮಾಡ್ಕೊಂತಾನೆ ಇವತ್ತು ಡಿನ್ನರ್ಗಳು ಮಾಡ್ಕೊಂತಾನೆ ಇವತ್ತು ಎರಡೂವರೆ ವರ್ಷಗಳ ಕಾಲ ಕಳೆದು ಬಿಟ್ಟಿದ್ದಾರೆ, ಏನು ಉಳಿದಿಲ್ಲ. ಇವತ್ತು ರೈತರೆಲ್ಲರೂ ಕೂಡ ನೋವನ್ನು ಪಡಿತಾ ಇದಾರೆ. ಇವತ್ತು ಸರ್ಕಾರ ಯಾವ್ದಕ್ಕೋಸ್ಕರವಾಗಿ ಬಂದಿದೆಪ್ಪ, ಸುಳ್ಳು ಹೇಳ್ಕೊಂಡು ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಇವತ್ತು ಜನರಿಗೆಲ್ಲರೂ ಕೂಡ ತುಂಬಾ ಅನ್ಯಾಯ ಆಗ್ತಿದೆ, ಬಡವ್ರಿಗೆ ಅನ್ಯಾಯ ಆಗ್ತಿದೆ, ಮಹಿಳೆಯರಿಗೆ ಅನ್ಯಾಯ ಆಗ್ತಿದೆ, ರೈತರಿಗೆ.
ಚಿತ್ರದುರ್ಗ ಜಿಲ್ಲೆ ವಿಶೇಷವಾಗಿ ಬರನಾಡಿನ ಜಿಲ್ಲೆ, ಮಧ್ಯ ಕರ್ನಾಟಕದ ಜಿಲ್ಲೆ, ಆರು ತಾಲೂಕುಗಳಲ್ಲಿ ವಿಶಿಷ್ಟವಾದಂಥ ಬೆಳೆಗಳನ್ನು ಬೇರೆ ಬೇರೆ ಥರದ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಆದರೆ ಈ ಆರು ತಾಲೂಕುಗಳಿಗೆ ಈ ಸರ್ಕಾರದ ವತಿಯಿಂದ ಬೆಳೆದಿರೋಂಥ ಬೆಳೆಗಳು ಏನಾಗಿದೆ, ಎಷ್ಟು ಬೆಳೆ ನಷ್ಟ ಆಗಿದೆ, ಎಷ್ಟು ಬೆಳೆಗಳಿಗೆ ಪರಿಹಾರ ವಿತರಣೆ ಆಗಬೇಕು ಅನ್ನೋಂಥ ಯಾವುದೇ ಒಂದು ಕಿಂಚಿತ್ ಮಾಹಿತಿಯನ್ನು ಕೂಡ ಈ ಸರ್ಕಾರ ಇಲ್ಲಿವರೆಗೂ ಸಂಗ್ರಹ ಮಾಡಿಲ್ಲ. ಮತ್ತು ಇಲ್ಲಿ ಕೃಷಿ ಸಚಿವರಾಗಿ ಚಲುವರಾಯಸ್ವಾಮಿಯವರು ನಮ್ಮ ಜಿಲ್ಲೆಗೆ ಯಾವುದೇ ರೀತಿಯಾದಂಥ ಗಮನವನ್ನು ಹರಿಸುವಂಥ ಕೆಲಸವನ್ನು ಮಾಡಿಲ್ಲ. ಕಳೆದ ಬಾರಿ ಅಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆಯ ಪಾಲಿಗೆ, ನಮ್ಮ ರಾಜ್ಯದ ರೈತರ ಪಾಲಿಗೆ ಈ ಸರ್ಕಾರ ಸಂಪೂರ್ಣವಾಗಿರುವಂಥ ಸತ್ತೋಗಿರುವಂಥ ಒಂದು ರೀತಿ ನಿರ್ಜೀವವಾಗಿರುವಂಥ ಸರ್ಕಾರ ಆಗಿದೆ. ಇವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಒಬ್ಬರು ಮನೇಲಿ ಒಬ್ಬರು ಬ್ರೇಕ್ಫಾಸ್ಟ್ ಮಾಡುವಂಥ ಕೆಲಸವನ್ನು ಮಾಡಿ ಅವರು ಬ್ರೇಕ್ಫಾಸ್ಟ್ ಮಾಡ್ಕಂತ ಯಾರು ಅಧಿಕಾರಕ್ಕೆ ಹೋಗ್ಬೇಕು ಅನ್ನೋಂಥ ಚರ್ಚೆಗಳಲ್ಲಿ ಅವರಿದ್ದಾರೆ. ಇವರಿಬ್ಬರು ನಂಬದಂಥ ರಾಜ್ಯ ಸಂಪೂರ್ಣವಾಗಿ ಉಪವಾಸದಲ್ಲಿದೆ. ಆ ಪರಿಸ್ಥಿತಿಗೆ ಸಿದ್ದರಾಮಯ್ಯನವರು ರಾಜ್ಯವನ್ನು ತಂದಿಟ್ಟಿದ್ದಾರೆ. ಒಬ್ಬ ಅತ್ಯಂತ ಅನುಭವಿ ಶಾಸಕರಾಗಿ ರಾಜ್ಯದ ಚುಕ್ಕಾಣಿಯನ್ನ ಎರಡನೇ ಬಾರಿಗೆ ಹಿಡಿದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ರೈತರಿಗೆ ವಾ ಹೋಗುವಂತ ಅಧಿಕಾರವನ್ನ ಬಿಟ್ಟು ಹೋಗುವಂತ ಇನ್ನು ಎರಡು ವರ್ಷ ಅವರ ಸರ್ಕಾರ ಇರೋಂಥದ್ದು ಹೋಗುವಂತ ಸಂದರ್ಭದಲ್ಲಿ ಇಡೀ ರಾಜ್ಯ ಅವರಿಗೆ ಶಾಪ ಹಾಕುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದು ತಕ್ಷಣಕ್ಕೆ ಸರಿ ಹೋಗ್ಬೇಕು ಅನ್ನುವಂಥ ಒತ್ತಾಯ ಅಷ್ಟೇ ಬಿಜೆಪಿ ಕಡೆಯಿಂದ ನಾವು ಮಾಡ್ತಾ ಇದ್ದೇವೆ. ಮತ್ತು ಎಸ್ ಸಿ ಎಸ್ ಟಿ ಜನಾಂಗದ ರೈತರಿದ್ದಾರೆ, ಅವರಿಗೆ ವರ್ಷದಲ್ಲಿ ಒಂದೇ ಒಂದ್ಸರಿ ಬೆಳ್ಕೋಣ ಅಂತ ಅವಕಾಶ ಸಿಗಂತದ್ದು. ಇದೇನಾದ್ರೂ ಈ ಸರಿ ಈ ಸರ್ಕಾರ ಕೈ ಬಿಟ್ಟಂಥದ್ದೇ ಆಗಿದೆ ಆದ್ರೆ ಖಂಡಿತ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಲಕ್ಷಾಂತರ ಜನ ರೈತರು ಗೂಳೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ ಮತ್ತು ಮನೆ ಮಠವನ್ನ ಮಾರಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಚಿತ್ರದುರ್ಗದಲ್ಲಿ ಎದುರಾಗುತ್ತೆ. ಹಾಗಾಗಿ ಇದಕ್ಕೆ ಸಿದ್ದರಾಮಯ್ಯನವರೇ ನೇರ ಹೊಣೆಗಾರರಾಗ್ತಾರೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಯಾವೊಬ್ಬ ರೈತ ಏನಾದರೂ ಆತ್ಮಹತ್ಯೆ ಇತ್ಯಾದಿ ಏನಾರ ಮಾಡಿ ಏನಾರ ಗುಳೆ ಹೋಗುವಂಥ ಕೆಲಸ ಆದರೆ ಇದಕ್ಕೆ ನೇರ ಈ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಅವರ ಧೋರಣೆ, ರೈತರ ಒಂದು ರೀತಿ ನಿರ್ಲಕ್ಷ್ಯ ಧೋರಣೆ ಇವತ್ತು ನಮ್ಮ ಜಿಲ್ಲೆಯ ರೈತರನ್ನ ಸಂಪೂರ್ಣವಾಗಿ ಹಾಳು ಮಾಡುವಂಥ ಕೆಲಸ ಆಗ್ತಾ ಇದೆ.
ವರದಿಗಾರರು ಪ್ರೇಮ್, ಸಿ ಟೌನ್, ಚಿತ್ರದುರ್ಗ. ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.